ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ ಬಂದರ್ ವಿಸ್ತರಣೆ ಬೇಡವೇ ಬೇಡ. ವಾಣಿಜ್ಯ ಬಂದರ್ ವಿಸ್ತರಣೆ ಬೇಡವೇ ಬೇಡ.
ಬೇಡ. ನಮ್ಮ ಮೀನುಗಾರರಿಗೆ ಅವಕಾಶ ಮಾಡಿಕೊಡಿ. ಯಾವುದೇ ಗೌರ್ಮೆಂಟ್ ಇದ್ರೂ ಕೂಡ ವಾಣಿಜ್ಯ ಬಂದರು ಬೇಡ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. ವಾಣಿಜ್ಯ ಬಂದರ್ ವಿಸ್ತರಣೆ ಬೇಡವೇ ಬೇಡ. ವಾಣಿಜ್ಯ ವಿಸ್ತರಣೆ ಬಂದರ್ ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕಾ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೀನುಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ನಮ್ಮ ವಾಣಿಜ್ಯ ಬಂದರನ್ನು ನಮಗೆ ಬೇಡೇ ಬೇಡ. ಮೀನುಗಾರರ ಜೀವನವನ್ನು ನಾಶ ಆಗ್ತದೆ. ಆದರೆ ಪ್ರತಿಯೊಂದು ನಮ್ಮ ಮೀನುಗಾರರು ಮೀನು Market ಆಗಲಿ ಬಂದರಿಂದ ಎಲ್ಲಿಯವರೆಗೆ ಇದ್ದಾರೆ ಅಲ್ಲಿಯವರೆಗೂ ಹೋರಾಟ ನಾವು ಮಾಡ್ತಾ ಇದ್ದೇವೆ. ನಮ್ಮ ಇವತ್ತಿಂದು ಮಹಿಳೆಯರು ಪ್ರತಿಯೊಂದು ಮಹಿಳೆಯರು ಕೂಡ ನಾವು ಅಂಕೋಲ ವಾಣಿಜ್ಯ ಬಂದರ ಬೇಡ ಅಂತ ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮನ್ನು ಬಹಳಷ್ಟು ನಮ್ಮ ಮೀನುಗಾರರಿಗೆ ತೊಂದರೆ ತಾಪತ್ರ ಆಗ್ತಾ ಉಂಟು. ಮತ್ತು ನಮ್ಮಲ್ಲಿ ದೋಣಿ ಬೀಣಿ ಹೋಗುವಂಥದ್ದು ವಾಣಿಜ್ಯ ಬಂದರಾದರೆ ಮೀನುಗಾರರಿಗೆ ಬಹಳಷ್ಟು ತೊಂದರೆಯಿಂದ ತೊಂದರೆ ಆಗ್ತಾ ಉಂಟು. ಈಗಾಗಲೇ ಅವರಿಗೆ ಮೀನನ್ನು ಮೀನು ಮೀನನ್ನು ಹಿಡಿಲಿಕ್ಕೆ ಕೊಡುವುದಿಲ್ಲ ಸಮುದ್ರದಲ್ಲಿ. ಹಾಗಾಗಿ ದೋಣಿಗಳನ್ನು ಹಿಡಿದು ತಂದು ಅವರಿಗೆ ಎಷ್ಟೋ ಜನ ಈ ಮಳೆಗಾಲದಲ್ಲಿ ದೋಣಿ ಹಾಕಿ ಈ ಮಳೆಗಾಲದಲ್ಲಿ ಮೀನು ಹಿಡಿಲಿಕ್ಕೆ ಹೋದಾಗ ಎಷ್ಟು ಜನ ಸಾಯ್ತಾ ಇದ್ದಾರೆ ಒಂದು ಜೀವನ ಸಲುವಾಗಿ. ಅದನ್ನು ದೋಣಿ ಮೀನನ್ನು ಹಿಡಿಲಿಕ್ಕೆ ಹೋದಾಗ ನಮ್ಮ ಇಲ್ಲಿ ಪ್ರತಿಯೊಂದು ಇದರಲ್ಲಿ ಹಿಡಿತಾ ಇದ್ದಾರೆ. ಎಲ್ಲಂದ್ರೆ ನಮ್ಮ ಜೊತೆ ಅಂಕೋಲ ಕೇಣಿಯಲ್ಲಿ ಪಾಪ ಅವರು ಹೊರಗೆ ಹೋಗ್ಲಿಕ್ಕೆ ಕೊಡೋದಿಲ್ಲ. ಮತ್ತು ಒಂದು ನ್ಯಾಯವಾಗಿ ಕೇಳಲಿಕ್ಕೆ ಹೋಗ್ ಹೋದ್ರು ಕೂಡ ಅವರಿಗೆ ಅನುಕೂಲ ಮಾಡ್ಲಿಕ್ಕೆ ಕೊಡೋದಿಲ್ಲ. ಅಥವಾ ಹೀಗೆ ಒಂದು ಮೀನುಗಾರರಿಗೆ ಪ್ರತಿ ಒಂದರಲ್ಲಿಗೂ ಸಪೋರ್ಟ್ ಇಲ್ಲದೆ ತೊಂದರೆ ಆಗ್ತಾ ಉಂಟು. ಅದನ್ನು ಈ ನಮ್ಮ ಎಷ್ಟು ಗೌರ್ಮೆಂಟ್ ಮೀನುಗಾರ ಮೇಲೆ ದೌರ್ಜನ್ಯ ಮಾಡಿ ಮೀನುಗಾರ ಬಂದರನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ. ಆದರೆ ಯಾಕೆ ಅಂತ ಇನ್ನೂ ಗೊತ್ತಾಗುದಿಲ್ಲ. ಮೀನುಗಾರರು ದುಡಿ ದುಡಿಯೋದು ತಿನ್ನೋದು ಮೀನುಗಾರ ಸೇವೆ, ಬಾಕಿದವರು ಯಾರು ಇಲ್ಲ. ಮೀನು ದೋಣಿಯನ್ನು ಹೊರಗೆ ತಗೊಂಡು ಹೋದರೆ ಸಮುದ್ರಕ್ಕೆ ಮೀನು ಹಿಡಿದು ತಂದ್ರೆ ಮಾತ್ರ ಮೀನುಗಾರರ ಜೀವನ. ಅದಲ್ಲದೆ ಪ್ರತಿಯೊಂದು ನಮ್ಮ ಕಸ್ಟಡಿ ಆಗಲಿ, ಮೀನುಗಾರ ವ್ಯಾಪಾರಸ್ಥರಾಗಲಿ, ಪ್ರತಿಯೊಬ್ಬರು ತಿನ್ನೋರು ಇದು ಮಾಡಿ ಮೀನು ಇದ್ರೇನೆ ಮಾತ್ರ ಊಟ ಹೋಗ್ತದೆ. ಅದಿಲ್ಲದೆ ಮೀನು ಹಿಡಿದೇ ಬಂದ್ ಮಾಡ್ತಾ ಇದ್ ಹೋಗ್ತಾ ಹೋಗ್ತಾ ಇದ್ರೆಗೆ ಮೀನುಗಾರರ ಜೀವನ ಹಾಳು, ಮತ್ತೆ ಪ್ರತಿಯೊಂದು ಒಬ್ಬರದ್ದು ಜೀವನನು ನಾಶ ಆಗ್ತಾ ಉಂಟು. ಯಾಕೆ ಮೀನುಗಾರರೇ ಅಷ್ಟೇ ಅಂತದ್ದು ಏನು ದೌರ್ಜನ್ಯ ಮಾಡಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಮೀನುಗಾರರು? ಪಾಪ ಅವ್ರವ್ರ ಹೊಟ್ಟೆ ಹೋಗಿ ಊರಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಮೀನುಗಾರರಿಗೆ ದೋಣಿ ಇಡಲಿಕ್ಕೂ ಜಾಗ ಇಲ್ಲ, ಬಲೆ ಇಡ್ಲಿಕ್ಕೂ ಜಾಗ ಇಲ್ಲ. ಒಂದು ಸಣ್ಣ ಜೋಪಡಿ ಕಟ್ಟಿದ್ರು ಕೂಡ ಅದನ್ನು ತೆರವು ಮಾಡ್ತಾ ಇದ್ದಾರೆ. ಜೀವನ ಯಾವ ರೀತಿಯಲ್ಲೇ ಮಾಡ್ಕೊಂಡು ಹೋಗ್ಬೇಕು? ಅದರಲ್ಲಿ ನಮ್ಮ ಗೌರ್ಮೆಂಟು ಮೀನುಗಾರರಿಗೆ ಏನೇನು ಸವಲತ್ತು ಕೊಡ್ತಾ ಉಂಟು? ಯಾವುದೂ ಇಲ್ಲ. ಯಾವುದು ಸತ್ತವರಿಗೆ ಹತ್ತು ಲಕ್ಷ ಹೇಳ್ತಾರೆ, ಐದು ಲಕ್ಷನೂ ಬರೋದಿಲ್ಲ. ಅವ್ರಿಗೆ ಮನೆಯವರೇ ಒಬ್ಬರೇ, ಉಳಿದವ್ರು ಎಲ್ಲಿ ಹೋಗೋರು? ಉಳಿದವ್ರ ಜೀವನ ಏನು? ಯಾಕೆ ಉಳಿದವ್ರದ್ದು ಅವ್ರ ಹೆಂಡತಿ ಮಕ್ಕಳು ಎಲ್ಲಿ ಇಲ್ಲಿ ಬರ್ತಾರೆ? ಒಂದು ಒಬ್ಬೊಬ್ರು ಒಂದೊಂದು ಜೀವನ ಹೊಡೆದ್ರೆ ನಮ್ಮ ಈ ಮಾರ್ಕೆಟ್ನಲ್ಲೂ ಕೂಡ ಎಷ್ಟೋ ಜನ ಮೀನು ಕಟಿಂಗ್ ಮಾಡ್ಲಿಕ್ಕೆ ಬರ್ತಾರೆ. ಯಾಕಂದ್ರೆ ಅವ್ರ ಜೀವನ ಆಗುದಿಲ್ಲ, ಜೀವನ ಆಗುದಿಲ್ಲ. ಇಪ್ಪತ್ತು ರೂಪಾಯಿಗೆ, ಹತ್ತು ರೂಪಾಯಿಗೆ, ಹದಿನೈದು ರೂಪಾಯಿ ಹೀಗೆ ಕಟಿಂಗ್ ಮಾಡ್ಲಿಕ್ಕೆ ಬರ್ತಾರೆ. ಈ ಇಲ್ಲಿ ಈ ಕಾರವಾರದಲ್ಲಿ ಮೀನು Market ಪ್ರತಿ ಒಂದು ಊರಿಂದ ಮೀನು Market ಮಾರ್ಕೆಟಿಗೆ ಕಟಿಂಗ್ ಮಾಡ್ತಾ ಬರ್ತಾ ಇದ್ದಾರೆ, ಮೀನನ್ನು ತಗೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಈ ವಾಣಿಜ್ಯ ಬಂದರನ್ನು ನಮಗೆ ಬೇಡ. ಯಾವುದೇ ಬಡ ಕುಟುಂಬ ಇದ್ದವರು ಸಮುದ್ರದಡೆ ಹೋಗಿ ಜೀವನ ಮಾಡಿ ತಿನ್ಬೇಕು. ಶ್ರೀಮಂತ ಇದ್ದಾರೆ ಶ್ರೀಮಂತರಾಗ್ತಾರೆ, ಬೋಟಿ ಬೀಟಿ ಅದನ್ನೆಲ್ಲ ಇಲ್ಲಾದವ್ರಿಲ್ಲ. ಹಾಗಾಗಿ ನಾವು ಈ ವಾಣಿಜ್ಯ ಬಂದರಿನ ಅಂಕೋಲ ಕೇಣಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೇವೆ. ವಾಣಿಜ್ಯ ಬಂದರು ಬೇಡವೇ ಬೇಡ.